ವಿದ್ಯುತ್ ಅವಘಡಕ್ಕೆ ಕೈಬೀಸಿ ಕರೆಯುವಂತಿರುವ ವಿದ್ಯುತ್ ಕಂಬ ಸ್ವಲ್ಪ ಯಾಮಾರಿದ್ರೂ ಸಾವು ಖಚಿತ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಜಾಜೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕಾಮಸಮುದ್ರ ಗ್ರಾಮದ ಕುರುಪಯ್ಯನವರು ತಿಪ್ಪೇಸ್ವಾಮಿ ಎಂಬ ರೈತನ ಜಮೀನಿನಲ್ಲಿ ವಿದ್ಯುತ್ ಕಂಬದ ಬದಲಾಗಿ ಕಟ್ಟಿಗೆ ಕಂಬ ನೆಟ್ಟಿದ್ದು ವಿದ್ಯುತ್ ತಂತಿಗಳು ಕೈಗೆಟುಕುವಂತೆ ನೇತಾಡುವಂತಿದ್ದು ಕಟ್ಟಿಗೆ ಕಂಬ ಗಾಳಿಗೆ ಯಾವುದೇ ಸಂದರ್ಭದಲ್ಲಿ ಬೀಳುವ ಭೀತಿಯಲ್ಲಿ ರೈತರು ಎಚ್ಚರಿಕೆಯಿಂದ ಕೃಷಿ ಚಟುವಟಿಕೆ ಮಾಡುವಂತಾಗಿದ್ದು ತೋಟ ಮನೆಯಲ್ಲಿ ಕುಟುಂಬ ವಾಸ ಮಾಡುತ್ತಿದ್ದು ಚಿಕ್ಕ ಮಕ್ಕಳು ಇರುವುದರಿಂದ ಇಲ್ಲಿ ಮಕ್ಕಳು ಆಟವಾಡುವಾಗ ವಿದ್ಯುತ್ ತಂತಿಯನ್ನ ಮುಟ್ಟುತ್ತಾರೋ ಎಂಬ ಪ್ರಾಣ ಭೀತಿಯಿಂದ ಈ ಬಗ್ಗೆ ಪರಶುರಾಂಪುರ ಬೆಸ್ಕಾಂ ಶಾಖೆಗೆ ಮಾಹಿತಿ ನೀಡಿದಾಗ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ಮಾಡಿ ಹೋಗಿ ಆರು ತಿಂಗಳು ಕಳೆದರೂ ಕಡಿಮೆ ಎತ್ತರದಲ್ಲಿರುವ ಹಾಗೂ ನೇತಾಡುವ ವಿದ್ಯುತ್ ತಂತಿಗಳನ್ನು ಸರಿಪಡಿಸಲು ಹಾಗೂ ಕಂಬ ಬದಲಾಯಿಸಲು ಬೆಸ್ಕಾಂ ಅಧಿಕಾರಿಗಳು ಮುಂದಾಗಿಲ್ಲ ಎನ್ನುತ್ತಾರೆ ರೈತರು. ವಿದ್ಯುತ್ ಅವಘಡಕ್ಕೆ ಸಿಲುಕುವ ಮುನ್ನವೇ ಸಂಬಂಧಪಟ್ಟ ಅಧಿಕಾರಿಗಳು ಕಟ್ಟಿಗೆ ವಿದ್ಯುತ್ ಕಂಬವನ್ನು ಬದಲಾಯಿಸುವರೇ ಕಾದು ನೋಡಬೇಕಾಗಿದೆ.